ನಾನು ಇಲ್ಲಿ ಮಾತಾಡಲ್ಲ, ಆದರೂ ಉಪ್ಪಿ ಸರ್ ಬಗ್ಗೆ ಹೇಳಲೇಬೇಕು. ಉಪ್ಪಿ ಸರ್ ಒಬ್ಬರೇ ಒದ್ದಾಡ್ತಾರೆ, ಅವ್ರದ್ದು ಬ್ರಹ್ಮ ಪ್ರತ್ಯಕ್ಷ ಆಗ್ಬಿಟ್ಟು ಉಪ್ಪಿ ಸರ್ಗೆ ತಥಾಸ್ತು ಅಂದ್ಬಿಟ್ಟಿದ್ದಾರೆ. ಅದು ಹೆಂಗಿದೆ ಅಂದ್ರೆ ಎಲ್ಲ ಒಂದ್ ಟ್ರ್ಯಾಕಲ್ಲಿ ಹೋಗ್ತಿದ್ದಾರೆ, ಇವ್ರೊಬ್ಬರೇ ಒಂದ್ ಟ್ರ್ಯಾಕಲ್ಲಿ ಬರ್ತಿದ್ದಾರೆ. ಉಪ್ಪಿ ಸರ್ ಒದ್ದಾಡ್ತಿದ್ದಾರೆ, ಈ ಸಿಸ್ಟಮ್ನ ಸರಿ ಮಾಡ್ಬೇಕು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಸಿನಿಮಾ ಮುಖಾಂತರ ಹೇಳ್ತಾರೆ, ಎಲ್ಲ ಮುಖಾಂತರ ಹೇಳ್ತಾರೆ. Because of system ಏನು ಮಾಡಕ ನಾವೇ ಸಿಸ್ಟಮು. ನಾವು ಉಪ್ಪಿ ಸರ್ಗೆ ಸಾಟಿ ಅಲ್ಲ. ಉಪ್ಪಿ ಸರ್ ನಿಜವಾಗ್ಲೂ ನಿಮ್ಮ ಪ್ರಜಾಕೀಯ ಸೂಪರ್. ಇದು ರಾಜಕೀಯ ಎಲ್ಲವನ್ನು ಹೊರತುಪಡಿಸಿ ಸೂಪರ್ ಪ್ರಜಾಕೀಯ. ಅದು ಬಂದಿದ್ದ ದಿನ ತುಂಬಾ ಖುಷಿ ಪಡೋನು ನಾನೇ. ನಾವೆಲ್ಲರೂ ಸಪೋರ್ಟ್ ಮಾಡೋಣ.
ನಮ್ಮಲ್ಲಿ ಒಂದು ಮನಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಯಾರೋ ಬಂದು ನಮ್ಮನ್ನು ಉದ್ಧಾರ ಮಾಡ್ಲಿ ಅನ್ನೋದು ಆಗೋಗ್ಬಿಟ್ಟಿದೆ ನಮ್ಗೆ. ಜನಗಳು ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ, ಓಟ್ ಹಾಕೋದು ಮರ್ತು ಮನೇಲಿ ಮಲ್ಕೊಂಡ್ಬಿಡೋದು, ಬಿಡ ಯಾವ ನಾಯಕ ಮಾಡ್ತಾನೆ ಅಂತ. ನಿಮ್ಮೆಲ್ರಿಗೂ ಅನುಭವನೂ ಆಗಿರುತ್ತೆ ಅಲ್ವಾ? ಪಾಪ ಅವರು ಎಷ್ಟು ಎಷ್ಟು ಅಂತ ಕಷ್ಟಪಡ್ತಾರೆ. ಆಮೇಲೆ ಹಣ ಇಲ್ಲದೆ ಎಲೆಕ್ಷನ್ನೇ ಗೆಲ್ಲಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ನಾವೇ ಮಾಡ್ಕೊಂಡ್ಬಿಟ್ಟಿದೀವಿ. ಪಾಲಿಟಿಕ್ಸ್ನ ಬಿಸ್ನೆಸ್ ಮಾಡ್ಬಿಟ್ಟಿದೀವಿ, ಕರೆಕ್ಟಾ? ಅದು ಚೇಂಜ್ ಮಾಡೋದು ಯಾರು ಮಾಡ್ಬೇಕು? ನಾವು ಜನಗಳು ಮಾಡ್ಬೇಕು. ಅವ್ರು ತಪ್ಪಲ್ಲ, ಯಾವ ರಾಜಕೀಯ ಪಕ್ಷದ ತಪ್ಪಲ್ಲ, ಯಾವ ರಾಜಕೀಯ ನಾಯಕರ ತಪ್ಪಲ್ಲ. ನಾವುಗಳು ನಮ್ಮ ವೋಟ್ನ ಮಾರ್ಕೊಂಡ್ಬಿಟ್ಟಿದೀವಿ. ಅದು ಬದಲಾವಣೆ ಆದ್ರೆ ಖಂಡಿತ ಎಲ್ಲ ಬದಲಾವಣೆ ಆಗುತ್ತೆ, ಕರೆಕ್ಟ್ ಅಲ್ವಾ?
ಕರೆಕ್ಟ್ ಉಪ್ಪಿ ಸರ್.
ಅಷ್ಟೇ ಪ್ರಜಾಕೀಯ, ಇನ್ನೇನಿಲ್ಲ. ಯಾರು ಬೇಕಾದ್ರೂ ಪ್ರಜಾಕೀಯ ಮಾಡ್ಬೋದು. ನಂದೊಂದು ಪಕ್ಷ ಇಲ್ಲಿ ಸೇರ್ಕೊಳ್ಳೋದು ಗೀರ್ಕೊಳ್ಳೋದು ಏನಿಲ್ಲ. ಇದೊಂದು ಸಿದ್ಧಾಂತ, ಯಾರು ಬೇಕಾದ್ರೂ ಮಾಡ್ಬೋದು ಪ್ರಜಾಕೀಯನ.